ನಿನ್ನಷ್ಟು ತಜ್ಞ ಎಲ್ಲ ಎಲ್ಲ ರಂಗದಲ್ಲಿ ಸರ್ವ ಕಲಾವಲ್ಲಭ ಚಲುವರಾಯ ಸ್ವಾಮಿ ಹೆಸರು ಇಟ್ಕೊಂಡಿದ್ಯಾ?
ಸಾಧ್ಯ ಸಾಧ್ಯನೇ ಇಲ್ಲ. ಆರ್ಟ್ಫುಲ್ಲಿ ಆರ್ಟ್ಫುಲ್ಲಿ ಹೇಳಿದೆ, ನೀವು ಸುಮ್ಮನೆ ಕೂತಿದ್ರಲ್ಲ ಇಲ್ಲಿ ಗಂಟ ಯಾಕೆ ಅಂತ ನನಗೆ ಪ್ರಶ್ನೆ ಆಗ್ತಾ ಇತ್ತು.
ಅಲ್ಲ ಅಲ್ಲ ಇರ್ಲಿ, ಅಲ್ಲ ಸಮಜಾಯಿಸಿ ನಾನು ಏನ್ ಕೇಳಿಲ್ಲ ನಿಮ್ಗೆ, ಯಾಕೆ ಹೇಳಿದ್ರಿ ಅಂತ.
ಅದಕ್ಕೆ ಏನ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಅದು ಖಂಡಿತ ಸಂತೋಷವಾಗಿ ಆರ್ಥಿಕ ವಿಚಾರದಲ್ಲಿ
ನಾವು ನೀವು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ನಾಯಕ್ರೆ,
ಆರ್ಥಿಕ
ಕೇಳಿ,
ಸಕಲ ಕಲಾ ವಲ್ಲಭ
ವಿಚಾರದಲ್ಲಿ ನೀವು ಬುದ್ಧಿವಂತರಿದ್ದೀರಾ
ಇರ್ಲಿ.
ಅಂದ್ರೇನು
ಬುದ್ಧಿವಂತರಿದ್ದೀರಾ ಆದ್ರೆ ಅದರ ಬಗ್ಗೆ ಖಂಡಿತ ಒಪ್ಪಕ್ಕೆ ಅದರಲ್ಲಿ
ಅಲ್ಲ ನೀವು
ಈಗ
ಎರಡನೇ ಮಾತೇ ಇಲ್ಲ.
ಸರ್?
ಬಟ್ ಆದ್ರೆ
ನಾಯಕ್ರೆ, ಅಲ್ಲಲ್ಲ ನಾಯಕ್ರೆ, ಸರ್ ಸರ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಅಲ್ಲ ಒಂದೇ ನಿಮಿಷ, ಅಲ್ಲ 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 ಒಂದ್ ನಿಮಿಷ ಕೊಡ್ರಿ,
ಅರ್ಥ ಗೊತ್ತಿಲ್ಲ ನಮ್ಗೆ, ಹೇಳಿ ಸರ್.
ಇಲ್ಲ ಇಲ್ಲ.
ಅವರು ಅವ್ರ ಪ್ರೀತಿಯಿಂದ ಹೇಳಿದ್ದಾರೆ, ಬಟ್ ನಿಮ್ಮಂಗ್ ಬೇರೆ ಉದ್ದೇಶ ಇಲ್ಲಪ್ಪ ಅವ್ರಿಗೆ.
ಅದಕ್ಕೆ ಏನು ಪ್ರೀತಿ.
ನಿಮ್ಮ ಜಿ ಟಿ ದೇವೇಗೌಡರ ತರ ಬೇರೆ ಉದ್ದೇಶ ಇಲ್ಲ ಅಂತ ಹೇಳಿ ಸರ್.
ಇಲ್ಲಿ ಬಿಡು.
ಈಗ ನಾವು ನೀವೆಲ್ಲ ಒಟ್ಟಿಗೆ ರಾಜಕಾರಣದಲ್ಲಿ ಬೆಳೆದವರು, ನಿಮ್ದು ನಮಗೆ ಗೊತ್ತಿದೆ, ನಮಗೆ ನಿಮಗೆ ಗೊತ್ತಿದೆ. ಅದನ್ನು ಸಾರ್ವಜನಿಕವಾಗಿ ನೀವು ಬಿಚ್ಚೋದು ನಾವು ಬಿಚ್ಚೋದು ಎಷ್ಟು ಬುದ್ಧಿವಂತಿಕೆ ಅಂತ ನೀವು ಯೋಚನೆ ಮಾಡಿ. ನಾನು ಯಾವುದು ತಜ್ಞ ಅಂತ ನಾನೇನು ಬೋರ್ಡ್ ಹಾಕೊಂಡಿಲ್ಲ, ಎಲ್ಲಿ ನಾ ಹೇಳ್ಕೊಂಡಿಲ್ಲ. ಹಾ ಅಲ್ಲ, ನೀವು ಆ ಆರ್ಥಿಕ ತಜ್ಞ ಅಂತ ಹೇಳಿದ್ರಲ್ಲ, ಆರ್ಥಿಕ ತಜ್ಞ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡಕ್ಕೆ ಬಿಡಪ್ಪ, ಬೇಡ.
ತಜ್ಞರು ಅನ್ನೋದು ಒಪ್ತೀವಿ ಸ್ವಾಮಿ, ನಾವು ಒಪ್ತೀವಿ.
ಒಂದ್ ನಿಮಿಷ ಕೇಳಪ್ಪ. ನಾವಿಲ್ಲಿ ಏನು ಈ ಕಡೆ ಕೂತಿದ್ದೇವಲ್ಲ, ಅಂದ್ರೆ ಸದನದ ಸದಸ್ಯರು ಯಾರು ಕೂಡ ತಜ್ಞರಂತೇಳಿ ಇಲ್ಲಿ ಬಂದಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ಅವಕಾಶ ಸಿಕ್ಕಾಗ ಕಲ್ಕೊಂಡಿರ್ತೀವಿ, ತಿಳ್ಕೊಂಡಿರ್ತೀವಿ.
ಕಲ್ ಜಾಸ್ತಿ ಕಲ್ತಿದ್ರೆ ಹೇಳಿ.
ಆದ್ರಿಂದ ಎಲ್ಲರೂ ತಜ್ಞರೇ.
ನಾವು
ಆರ್ಥಿಕ ತಜ್ಞ ಅಂತಂದು ಯಾರು ಎಲ್ಲೂ ಎಲ್ಲೂ ಬಿರುದಿಲ್ಲ. ಆಗೀಗ ನಿನ್ ನಿನಗಿರುವಂಥ ಕಲೆಗಳು ನಮ್ಮ ಕಡೆ ಇಲ್ಲಲ್ಲಪ್ಪ, ನಾ ಏನ್ ಮಾಡ್ಲಿ? ಮಾನ್ಯ ಸಭಾಧ್ಯಕ್ಷರೇ, ಒಂದು ಎರಡೇ ನಿಮಿಷ, ನಾನು ಮಾತಾಡಿಲ್ಲ, ಅವ್ರು ಮಾತಾಡಿದ್ದಕ್ಕೆ ಅವ್ರು ಹೇಳಿದ್ದಕ್ಕೆ ಅಷ್ಟೇ. ಮಾನ್ಯ ಸಭಾಧ್ಯಕ್ಷರೇ, ಈ ಹಣಕಾಸಿನ ಆಯೋಗ it is basically devolution of ಫಂಡ್ಸ್ಗೋಸ್ಕರ ಇದೆ, ಮತ್ತು ಅದು ಅದರ ಮೇಲೆ ಗ್ರಾಂಟ್ ಇನ್ ಏಡ್ ಕೂಡ ಸೇರಿಸಿದ್ರು ಅದರಲ್ಲಿ. ಹದಿನೈದನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು ಎನ್ ಕೆ ಸಿಂಗ್ ಅವರು, ಅವರು ಆರ್ಥಿಕ ತಜ್ಞರು. ಅವರು ಯು ಪಿ ಎ ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ.
ರಾಜ್ಯಸಭಾ ಮೆಂಬರು ಆಗಿದ್ರು ಬ್ರದರ್, ರಾಜ್ಯಸಭಾ ಮೆಂಬರು ಆಗಿದ್ರು.
ರಾಜ್ಯಸಭಾ ರಾಜ್ಯಸಭಾ ಮೆಂಬರ್ ಆಗಿದ್ದರು. ಮನಮೋಹನ್ ಸಿಂಗ್ ಅವರು ಕೂಡ ಭಾಳ ಕ್ಲೋಸ್ ಇದ್ದರು. ಅದಕ್ಕೆ ತಾವು ನರೇಂದ್ರ ಮೋದಿ ಅವರ ಅಲ್ಲಲ್ಲ ಒಂದು ನಿಮಿಷ ಕೇಳಿ, ನರೇಂದ್ರ ಮೋದಿ ಅವರ ಆಪ್ತರಂತಲ್ಲ, ಒಂದು ನಿಮಿಷ. ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಕೆಲವು ವ್ಯಕ್ತಿಗಳು ಪಕ್ಷಗಳ ಮೀರಿ ರಾಜ್ಯ ಹಿತದೃಷ್ಟಿಯಿಂದ ಕೇಂದ್ರ ಹಿತದೃಷ್ಟಿಯಿಂದ ನಾವು ಅಪಾಯಿಂಟ್ಮೆಂಟ್ ಆಗ್ತಾರೆ. ಈಗ ನಮ್ಮಲ್ಲಿ ನಂಜುಂಡಸ್ವಾಮಿ ಅವರು ಇದ್ದರು, ನಮ್ಮ ಇವ್ರು ನಂಜುಂಡಪ್ಪ ಅವರಿದ್ದರು. ದೇವರಾಜ್ ಅರಸ್ ಅವ್ರಿಗೆ ಅತ್ಯಂತ ಆತ್ಮೀಯರು. ದೇವರಾಜ್ ಅರಸ್ ಅವರು ಏನಾದರೂ ಬಡವರಿಗಾಗಿ ಕಾರ್ಯಕ್ರಮ ಮಾಡಿದರೆ ಅದರಿಂದ ಪ್ಲ್ಯಾನಿಂಗ್ ಸೆಕ್ರೆಟರಿ ಇದ್ದರು ಅವರಿದ್ದಾಗ, ಅದರಿಂದ ನಂಜುಂಡಸ್ವಾಮಿ ಅವರಿದ್ದರು, ಆಮೇಲೆ ನಂಜುಂಡಪ್ಪ ಅವರಿದ್ದರು.
ರಾಮಕೃಷ್ಣ ಹೆಗಡೆ ಇದರಲ್ಲೂ ಕೂಡ ಪ್ಲಾನಿಂಗ್ ಸೆಕ್ರೆಟರಿ ಆಗಿದ್ದರು. ಆ ಥರ ವ್ಯಕ್ತಿತ್ವಗಳು, ಅದಕ್ಕೆ ಅದರಿಂದ ಅವ್ರನ್ನ ಬ್ರ್ಯಾಂಡ್ ನೇಮ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಅವರು ಆ ರೆಕಮೆಂಡೇಶನ್ ಮಾಡುವಾಗ ಮಾನದಂಡ ಎಸ್ಪೆಷಲಿ ಪಾಪ್ಯುಲೇಷನ್ ಬೇಸ್ಗಳನ್ನು ಇಟ್ಕೊಳ್ತಾರೆ, ಅದ್ರ ಮೇಲೆ ಇರ್ತದೆ. ಅದ್ರ ವಿವರ ನಾನು ಹೇಳಕ್ ಹೋಗೋದಿಲ್ಲ. ಈ ಹದಿನೈದನೇ ಹಣಕಾಸಿನ ಆಯೋಗದ ಮಧ್ಯಂತರ ವರದಿ ಕೊಟ್ಟರು. ಅವಾಗ ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ಒಂದು ಐದಾರು ರಾಜ್ಯಗಳಿಗೆ ನೀವು ಹೆಚ್ಚುವರಿ ಕೊಡಬೇಕು ಅನ್ನುವಂಥ ಮಾತನ್ನು ಅವರು ಅದರಲ್ಲಿ ಹೇಳಿದ್ರು. ಆದರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ the mandate to finance commission ಆ ಥರ ಕೊಡಕ್ಕೆ ಬರಲ್ಲ ಅಂತ ಗೊತ್ತಾದ ಮೇಲೆ ಫೈನಲ್ ರಿಪೋರ್ಟಲ್ಲಿ ಅದು ಇರಲಿಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಫೈನಲ್ ರಿಪೋರ್ಟ್ ಬಂದ ಮೇಲೆ ಡೆವಲ್ಯೂಷನ್ ಪ್ರಾರಂಭ ಆಗುತ್ತೆ. ಅದು ಈ ಹದಿನೈದನೇ ಹಣಕಾಸಿಂದು ಕೋವಿಡ್ ಇರೋದ್ರಿಂದ ಸುಮಾರು ಎರಡು ವರ್ಷ ತಡವಾಗಿ ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ.